ಶರಣು ಶರಣಾರ್ಥಿ. ಏನಾದರೂ ಆಗು, ಮೊದಲು ಮಾನವನಾಗು ಅಂತೆ ಒಂದು ಪ್ರವಚನ ಇತ್ತು. ಒಂದು ಸೆಕೆಂಡು, ಒಂದು ಮೂರನೇ ಬುಕ್ಕಿನಾಗೋ ಐದನೇ ಬುಕ್ಕಿನಾಗೋ ಇದನ್ನು ಒಂದು ಪದ್ಯನೂ ಅದ ಇದು. ಏನಾದರೂ ಆಗು, ಮೊದಲು ಮಾನವನಾಗು. ಹಿಂದೂನಾಗು, ಮುಸ್ಲಿಮ್ನಾಗು, ಕ್ರಿಸ್ತನಾಗು, ಬೌದ್ಧನಾಗು, ಏನಾದರೂ ಸರಿಯೇ, ಮೊದಲು ಮಾನವನಾಗುಪ್ಪ. ಮಾನವ ಆದೆ ಅಂದ್ರೆ ಜನ್ಮ ಸಾರ್ಥಕ ಆಯ್ತದ. ಭಾಳ ಅದ್ಭುತ ಅದ ಅಂತ ತಿಳ್ಕೊಂಡು ಭಾಳ ಮಂದಿ ಕವಿ ಆಗಲಿ, ಸಂಗೀತಗಾರ ಆಗಲಿ, ಭಾಳಷ್ಟು ಹೇಳ್ಕೊಂಬಂದಿರ್ತು ಮಾನವ ಬಗ್ಗೆದಾಗ. ಸಾಧು ಸಂತರಾದ್ರು ಜೀವನದಾಗ ಇದು ಭಾಳಷ್ಟು ಹೇಳ್ಕೊಂಬಂದರು. ಅದ್ರ ಎಸ್ಪೆಷಲಿ ಹರ್ ವ್ಯಕ್ತಿ ಮಾನವ ಬಗ್ಗೆದಾಗ ಭಾಳ ಮಂದಿ ಹೇಳ್ಕೊಂಬಂದರು. ಏನಾದರೂ ಆಗು, ಮೊದಲು ಮಾನವನಾಗಪ್ಪ. ಜನ್ಮ ಅದ್ಭುತ ಅನಂತ, ಈ ಜನ್ಮ ಸಾರ ಭಾಳ ಶ್ರೇಷ್ಠ. ಜೀವನ ಶೈಲಿ ನಾವು ಹಿಂಗಿರ್ಬೇಕಂತ ಕೇಳಿದ್ರೆ, ನಮ್ಮ ನೋಡಿ ಮತ್ತೊಬ್ಬ ನಡಿಲಿ, ನಮ್ಮ ನೋಡಿ ಮತ್ತೊಬ್ಬ ನಡಿಲಿ. ಆ ರಂಗ, ಆ ರೂಪ, ಆ ಸ್ವರೂಪ, ಆ ರುಚಿ, ಆ ಆನಂದ, ಆ ವಸ್ತು ಬರ್ಬೇಕು ನಮ್ಮ ಜೀವನದೊಳಗೆ. ಆ ಜನ್ಮ ಬಾಳತ್ತ ಜೀವನದಾಗ ಹೆಂಗೋ ನಾನು ಬಾಳತ್ತಂತ ನಾವು ಜೀವನದಾಗ ಎಂದೂ ಫೀಲಿಂಗ್ ಇರ್ಲಕ್ಕ ಹೋಗ್ಬಾರ್ದು. ಮಾನವ ಅರ್ಥಾತ್ ಜೀವನ ಭಾಳ ಚೇಂಜ್ ಆಯ್ತವ. ಭಾಳ ಮಂದಿ ಅಂತಾವ, ಭಾಳ ಚೇಂಜ್ ಆಗ್ಯಾನ ಮನುಷ್ಯ, ಭಾಳ ಚೇಂಜ್ ಅಂತಾರಲ್ಲ, ಚೇಂಜ್ ಆಗ್ಬೇಕಾಗ್ಯದ ಹೊರಗಿನ ಸೃಷ್ಟಿದೊಳಗೆ. ನಾವು ಚೇಂಜ್ ಆಗೋದ್ರ ಭೀ ಆ ವಾತಾವರಣ ಚೇಂಜ್ ಮಾಡ್ತದ, ನಾವು ಚೇಂಜ್ ಆಗೋದ್ರ ಭೀ ಆ ಸಮಯ ಚೇಂಜ್ ಮಾಡ್ತದ. ಹಾಗೆ ಮುಪ್ಪಿನ ವ್ಯವಸ್ಥೆ ಇರ್ಲಿಕ್ಕಾಗಲ್ಲ, ಹಾಗೆ ಯೌವನ ವ್ಯವಸ್ಥೆ ಇರ್ಲಿಕ್ಕಾಗಲ್ಲ, ಹಾಗೆ ಬಾಲ್ಯ ವ್ಯವಸ್ಥೆ ಇರ್ಲಿಕ್ಕಾಗಲ್ಲ. ಜರೂರಿ ಅದ. ಅರ್ಥಾತ್ ಮಾನವ ಆಗಪ್ಪ, ಹಿಂದೂನಾಗು, ಮುಸ್ಲಿಮ್ನಾಗು, ಬೌದ್ಧನಾಗು, ಕ್ರಿಸ್ತನಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ನೀ ಯಾವ ಜಾತಿನೂ ಇರು, ಯಾ ಖರೋಗಿರು, ಕೆಂಚಗಿರು, ಲಖಪತಿ ಬಿಕ್ಪತಿರು, ಅದು ಮಾನವ ಆಗಿ ಬಾಳು, ಮಾನವ ಆಗಿರು.
ಮಾನವ ಅಂದ್ರೆ ಏನ್ ತೇಜು? ಮಂಗ, ಮನುಷ್ಯ, ಮಾನವ, ಮಹಾಮಾನವ, ಮಹಾತ್ಮ, ಮಹಾಂತ. ಸಾಮಾನ್ಯ ಇವು ಅಕ್ಷರ ಕುಂತಿಂದ ಇವು ಇಸ್ಟಾಪ್ಗಳು ಒಂದು ಇಸ್ಟಾಪ್ ಮೇಲೆ ಹೆಸರು ಬರ್ತಾವ. ಮತ್ತು ಈ ಹೆಸರು ಎಂದೂ ಸಿಗಲ್ಲ. ಸಿಕ್ಕರು ನಿನ್ನ ಜೀವನದೊಳಗೆ ಭಾಳ ವಿಚಿತ್ರದ ಮಾತು. ಮಂಗ, ಮನುಷ್ಯ, ಮಾನವ, ಮಹಾಮಾನವ, ಮಹಾತ್ಮ, ಮಹಾಂತ, ಇವು ಲಾಸ್ಟ್ ಲಾಸ್ಟ್ ಮಾತು. ಯಾಕಂತ ಕೇಳಿದ್ರೆ ಮಂಗನೇ ಬೇರೆ, ಮನುಷ್ಯನೇ ಬೇರೆ, ಮನುಷ್ಯ ಬೇರೆ, ಮಹಾಮಾನವನೇ ಬೇರೆ, ಮಹಾಮಾನವ ಬೇರೆ, ಮಹಾತ್ಮನೇ ಬೇರೆ, ಮಹಾತ್ಮನೇ ಬೇರೆ, ಮಹಾಂತೆ ಬೇರೆ. ಯಾವ ಲೋಕದಾಗ ನಂದು ಇಲ್ಲ ಅಂತ ಮುಂದೆ ಒಂದು ಮಹಾಮಾನ ಅಂತ ಅಂದದ, ಜಗನೇ ನಂದದ, ನಾ ಜಗದಾಗಿದ್ದ ಜಗ ನಂದದ, ಜಗದಾಗ ಇದ್ದಂಥ ವಸ್ತು ನಂದೇದ, ನಮ್ಮಲ್ಲಿ ಏನದ ಜಗದಾಗಿದ್ದಂಥ ವಸ್ತು ಜಗದದ. ಇದು ತಿಳ್ಕೊಂಡು ಯಾವ ನಡೆದನೋ ಜಗದಾಗ ಅವನಿಗೆ ಮಹಾಂತ ಅಂತ ಹೆಸರು ಬಂದದ, ಮಹಾಂತ. ಬಾಕಿ ಉಳಿದಂಥ ವಸ್ತುಗಳು ಹೈಕಿ ನೈಕಿ, ಹೈಕಿ ನೈಕಿ, ಹೈಕಿ ನೈಕಿ, ಹೈಕಿ ನೈಕಿ ಮಾಯ ರೂಪದೊಳಗೆ ಕುಂತು ಇಲ್ಲಿ ಗೋತ ಹೊಡೆದವು ಎಲ್ಲರು. ನಾ ಬುದ್ಧಿ ಸಿಕ್ಕಿಲ್ಲ, ಜ್ಞಾನ ಸಿಕ್ಕಿಲ್ಲ, ಅರಿವು ಸಿಕ್ಕಿಲ್ಲ, ಸೋನು ಸಿಕ್ಕಿಲ್ಲ, ಸಮ ಸಿಕ್ಕಿಲ್ಲ, ಹಿಂಗೆ ಬಂದು ಹಿಂಗೆ ಹೆಂಡತಿ ಮಕ್ಕಳು ಮಾಡಿಕೊಂಡು ಹಿಂಗೆ ಸಂಸಾರ ಮಾಡ್ದು ಆಯ್ತು, ಮಾತು ಮುಗೀತು, ಸಮಯ ಮುಗೀತು, ಮಾತು ಖತಮ್. ಇದಕ್ಕೂ ಪೂರ್ವಜನ್ಮ ಪುಣ್ಯ ಬೇಕು, ಜನ್ಮದಾಗ ಬಂದ್ ಬರ್ಲಕ್ಕೂ ಅಧ್ಯಾತ್ಮ ಸಿಗಬೇಕು, ಅಧ್ಯಾತ್ಮ ಸಿಗಬೇಕು, ಸತ್ಸಂಗ ಸಿಗಬೇಕು, ಹರಗುರು ಚರಣ ನಾಮಸ್ಮರಣೆ ಸಿಗಬೇಕಂದ್ರೆ ಇದು ಜೀವನ ಸಾರಬೇಕು. ಈಗ ಭೀ ಮಾನವ ಜನ್ಮ ನೋಡ್ತೇವೆ ನಾವೆಲ್ಲ. ಯಾಕೆ ಯಾವುದೋ ಪ್ರಥಮ ನಾವೇ ಇದ್ದೇವೆ, ಜಗದ ನಾವೇ ಇದ್ದೇವೆ. ಯಾಕೆ ಊರ್ ಮಂದಿ ನಾವೇ ಅವ್ರಿಗೆ ಪ್ರವಚನ ಕೇಳಕ್ಕಾಗ ನಾವೇ ಕೇಳಬೇಕಾಗ್ಯದ. ಅಲ್ಲಿ ಮಾಯಾ ಸ್ವರೂಪ ಅಜ್ಞಾನ ಇರ್ತದ, ಜೀವನದೊಳಗೆ ಕಾಲು ಮುಂದಿಕ್ಲಕ್ಕೆ ಸಾಧ್ಯ ಇಲ್ಲ. ಹಾ, ಸಂಪತ್ ನಾವು ಭಕ್ತಿ ಮಾಡ್ತೀವಿ, ಸಂಪತ್ ಇರಲಿಲ್ಲ, ಅವ್ರಿಗೆ ಭಕ್ತಿ ಮಾಡೋದು ಸಂಪತ್ ಭಾಳ ಇದ್ರೆ ಬೇಕು. ಸಂಪತ್ ತಗೊಂಡು ಏನು ಮಾಡೋದು ಜೀವನಕ್ಕೆ? ತನ್ನ ತಾ ಅರ್ಕೊಂಡಿಲ್ಲ, ತನ್ನ ತಾ ತಿಳ್ಕೊಂಡಿಲ್ಲ ಅಂದ್ರೆ ಜೀವನದಾಗ ಮಂಗಕ್ಕಿಂತ ಆಚೆಕಿದ್ರೆ ಏನು ಮಾಡ್ಲಿಕ್ಕೆ? ಮಂಗನೂ ಜೀವನ ಮಾಡತ್ತ, ಮಾನವನು ಮಾಡತ್ತಾನ. ಮಾನವನಿಗೆ ಮಂಗಕ್ಕೆ ಹಂಗೆ ಸಂಬಂಧ ನಾವು ಸೇಮೆ ತಗೋರೇನು, ಸೇಮ ಮಾಡ್ರೇನು, ಎಂದೂ ಸೇಮ್ ಮಾಡೋದಾಗಲ್ಲ. ಯಾಕಂದ್ರೆ ಮಂಗ ಮಂಗ ಮಂಗನೇ, ಮಹಾಂತ ಮಹಾಂತನೇ. ಜಗದಾಗಿದ್ದ ಅನುಭವ ನಾವು ಶಂಕರ ಏನು ಓದಿಲ್ಲ ಬಳಿಕ ಜಗದಾಗಿದ್ದಂಥ ಅನುಭವನ ಒಂದು ಪತ್ತೆ ಮಾಡ್ಬೇಕಾಗ್ಯದ. ಅನುಭವ ಹೆಂಗಾಯ್ತದ, ನಾವು ಸಂಘರ್ಷ ಮಾಡ್ಬೇಕಾಗ್ಯದ. ಭಾಳ ಕುಚ್ಚು ಮಾಡ್ಲಾಕ ಬಳಿಕ ಅದು ಆಗ ಸಿಗ್ಲಾಕ ಸಾಧ್ಯ ಅದ. ನಾವು ಭಾಳ ಕುಚ್ಚು ಮಾಡಲಿಲ್ಲ ಅದು ಜೀವನ ನಾವು ಸಂಘರ್ಷದಾಗಿನ ಅದು ಅನುಭವ ಆಗಲ್ಲ ಸಾಧ್ಯ ಇಲ್ಲ. ಪುಣ್ಯಾತ್ಮರೇ, ಮನುಷ್ಯ ಮಂಗದ ಕಾರ್ಯ ಅದು ಮಹತ್ವನಿಲ್ಲ. ದಿನ ಅದಕ್ಕೆ ನಡೆದದ, ರಾತ್ರಿ ಅದಕ್ಕೂ ಎಲ್ಲದ, ಹಗಲ ಅದಕ್ಕೂ ಎಲ್ಲದ ಬಳಿಕ ಅಂದ್ರೆ ಅದನ್ನು ಮಹತ್ವ ಇಲ್ಲ. ಮನುಷ್ಯನು ಮಂಗಗೇನು ಫರಕ್ ಇಲ್ಲ, ಸೇಮ್ ಅಷ್ಟು ಡಿಪೆಂಡ್. ಆನ್ the second ಮಂಗ ಮಾನವ ಮಹಾಮಾನವ, ಮಹಾಮಾನವ ಸ್ವಲ್ಪ ಸ್ವಲ್ಪ ಸಂಸ್ಕಾರ ಸ್ವರೂಪ ಸ್ವಲ್ಪ ಚೇಂಜು, ಸ್ವಲ್ಪ ಅರು ಸ್ವಲ್ಪ ಥೋಡೆ ಬರ್ತದೆ. ಆನಂತರ ಮಹಾಮಾನವ ಮಹಾತ್ಮ, ಮಹಾತ್ಮ ಸ್ವಲ್ಪ ಶರಣಾಗೋದು, ಹಳಗುಚ್ಚಿನ ನಾಮಸ್ಮರಣೆ ಮಾಡೋದು, ಕೀರ್ತನ ಜಪ ಮಾಡೋದು ಸ್ವಲ್ಪ ಇದು. ಆನಂತರ ಮಹಾಂತ ಜೀವನದೊಳಗೆ ಎಲ್ಲ ಪರಿ, ಎಲ್ಲ ಪರಿ. ನಾನು ನೀನು, ನೀನೇ ನಾನು, ನಾನೇ ನೀನು, ನೀನೇ ನಾನು. ಜಗದ ಇದ್ದಂಥ ವಸ್ತು ನಮ್ಮಲ್ಲಿ, ನಮ್ಮಲ್ಲಿ ಇದ್ದಂಥ ವಸ್ತು ಜಗದಲ್ಲಿ. ಈ ಸ್ವರೂಪ ನಾವು ಯಾವಾಗ ಐತೀವೋ ನಾವು ಜೀವನದೊಳಗೆ ಅಪರೂಪ ಆಗಿ ಹೋಗ್ತೀವಿ. ನಾನೇ ನೀನು, ನೀನು ನಾನು. ಮಂಗ ಮನುಷ್ಯ, ಮಂಗ ಮನುಷ್ಯ, ಮಾನವ ಮಹಾಮಾನವ, ಮಹಾಂತ ಮಹಾತ್ಮ ಮಹಾಂತ. ಈ ಇಷ್ಟ ಸಿಗ್ಬೇಕಾದ್ರೆ ನಮ್ಮ ಉಮರ್ನೂ ಸಿಗಬೇಕು. ನೋಡ್ರಿ ಕೇಳ್ತಾರೆ, ಈ ಇಷ್ಟ ಹೋಗ್ಬೇಕಾದ್ರೆ ಉಮರ್ನೂ ಬೇಕು, ನಮ್ಮ ಕರ್ಮನೂ ಬೇಕು, ನಮ್ಮ ಭಾವನೂ ಬೇಕು, ನಮ್ಮ ಆಸನೂ ಬೇಕು, ಬೇಕು. ಈಟೆಲ್ಲ ಇಟ್ಕೊಂಡು ನೀಚಾಗಿ ಹುಚ್ಚಾಗಿ ಭಕ್ತಿಗಾಗಿ ಕಳೆದು ಹೋಗ್ಬೇಕಾಗ್ಯದ. ಅಂದ್ರೆ ಅವೆಲ್ಲ ಈಗ ಹೋಗಿ ಲಾಸ್ಟ್ ಮಹಂತ ಸ್ಟೇಜ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾ ಕಿಮ್ಮತ್ ಕೀರ್ತಿ ಬರ್ತದೆ, ಮಾನ ಸನ್ಮಾನ ಬರ್ತದೆ ಅನ್ಕೊಂಡು ನಾವು ಯಾವಾಗ ಬರ್ತೇವೆ, ಮಹಾಂತ ಇಷ್ಟ ಸಾಧ್ಯ ಇಲ್ಲ. ಮಹಾಂತ ಅರ್ಥಾತ್ ಅಲ್ಲಿ ಎಲ್ಲ ಸತ್ತು. ಶಿವ ಅನಿ ಶಿವ ಯಾನಿ ಶವ, ಅವನು ಶಿವ, ಶವ ಮತ್ತು ಶಿವ. ಕೇಳ್ರಿ, ಶವ ಮತ್ತು ಶಿವ. ಶವ ಅಂದ್ರೆ ಹೆಣಕ್ಕಂತವ, ಶಿವ ಅಂದ್ರೆ ನಮಗಂತವ, ಒಳಗಿದಂಥ ಚೈತನ್ಯ ಸ್ವರೂಪ. ಅಲ್ಲಿ ಹ್ಯಾಂಗೆ ಹೆಣಕ್ಕೆ ನಾಚಿಕೆ ನೀಚಿಕೆ ಏನಿಲ್ಲೋ ಹ್ಯಾಂಗೆ ಎಲ್ಲಿ ಶಿವತತ್ವ ಬಂತು ಅಲ್ಲಿ ಭೀ ನಾಚಿಕೆ ನೀಚಿಕೆ ಏನಿಲ್ಲ. ಒಂದೇ, ನಾನೇ ನೀನು, ನೀನು ಜಗದ ಇದಂತ ನೆಗೆಟಿವ್ ಪಾಸಿಟಿವ್ ಒಂದೇ. ಹಂಗೆ ನಾ ಜೀವನದೊಳಗೆ ಹೆಣಕ್ಕೆ ಹ್ಯಾಂಗಿಲ್ಲೋ ಹಂಗೆ ಅಲ್ಲಿ ಶಿವನಿಗೆ ಹ್ಯಾಂಗಿಲ್ಲ, ಭೀತಿ ಭೇದ ಇಲ್ಲ. ಆನಂದ ರೂಪ ಪರಮಾನಂದ ಪ್ರಾಪ್ತಿ. ಹಂಗೆ ಆ ಇಷ್ಟ ಬಂದಾಗ ಮಾತ್ರ ಜೀವನ ಎಲ್ಲ ಸಾಧ್ಯ. ಆ ಇಷ್ಟ ಇಲ್ಲ ಅಂದ್ರೆ ಜೀವನ ನಾವು ಮಹಾಮಾನವ ಅಂತ ಒಂದು ಭಾಳ ಮುಷ್ಕಿಲ್ ಮಾತು. ಮಹಾಮಾನವ ಅಂತ ಎದಕ್ಕಂಬರಿ? ಹಾಂ, ಮಂದಿ ಏನದ ನಾವು ಆಚಾರ್ಯ ಅನ್ಸ್ಕೋಬೋದು, ಭಾಳ ಚಂದ ಅನ್ಸ್ಕೋಬೋದು, ವಿಭೂತಿ ಹಚ್ಕೋಬೋದು, ಗಂಧ ಹಚ್ಕೋಬೋದು, ಕಾಡಿಗೆ ಹಚ್ಕೋಬೋದು, ಗಂಧ ಹಚ್ಕೋಬೋದು, ಮಾಳ ಹಾಕ್ಕೋಬೋದು, ರುದ್ರಾಕ್ಷಿ ಕಟ್ಕೋಬೋದು, ಎಲ್ಲ ಮಾಡ್ಬೋದು ನೋಡಿ. ಮತ್ತೆ ನಾಲ್ಕು ಮಂದಿ ಸಲ್ಯಾಕ, ಆದ್ರೆ ಅವ್ನ ಸಲ್ಯಾಕ ಇಲ್ಲ. ಅವ ಮೆಚ್ಚಂದ್ರೆ ಇಡೀ ಜಗ ಮೆಚ್ತದ. ನಾವು ಮೆಚ್ಚರಿ, ಯಾರು ಮೆಚ್ಚರವ, ಯಾರು ಮೆಚ್ಚರಿಲ್ಲ.
ಅವ ಮೆಚ್ಚಬೇಕಾದ್ರೆ ನಮ್ಮಲ್ಲಿ ಕಳ್ಕೊಬೇಕಾಗ್ಯದ. ಏನು ಕಳ್ಕೊಬೇಕಾಗ್ಯದ? ಸರ್ವೆನಾಸ್, ಲೇಬರ್, ಉಳ್ಳಾಕ ಸಿಗ್ಬಾರ್ದು. ಕಟ್ಟಿ ಹಿಡ್ಕೊಂಡು ಬೇಡ್ಕೋತ ಓಡಾಡ್ಬೇಕು. ಅವನಿಗೆ ಅವ ಮೆಚ್ಚನ್. ಬಂಗಾರ ಬೆಳ್ಳಿ ಮೆಚ್ಚಿಲ್ಲವ, ಭೂಷಣ ಮೆಚ್ಚಿಲ್ಲ, ಬಿಲ್ಡಿಂಗ್ ಇದ್ರೆ ಮೆಚ್ಚಿಲ್ಲ, ರೊಕ್ಕ ಇದ್ರೆ ಮೆಚ್ಚಿಲ್ಲ. ಕಟೋರಿ ಅನ್ಬಲಿ ಅದು ಅವನಿಗೆ ಭಾಳ ಸಿಕ್ಕೇನವ, ಅವತ್ತು ನಮಗೆ ಸಿಕ್ಕಿಲ್ಲವ. ಕಟೋರಿ ನಮಗೆ ಕಾಣದ ಬಳಿಕ ಅಂದ್ರೆ ಅವನಿಗೆ ಕಟೋರಿ ಇಲ್ಲ. ಯಾವ ಕಟೋರಿ ಹಿಡ್ಕೊಂಡು ಓಡಾಡತಾನೋ ಅವನಿಗೆ ಕಟೋರಿ ಇಲ್ಲ. ಅದು ಕಟೋರಿ ನಮಗದ. ಯಾಕೆ ಅದು ಅದೊಂದು ಸಿಂಗಾರ ಅದ ಅವನು. ಆ ಸಿಂಗಾರ ಅವನಿಗೆ ಅಪರೂಪ ಅದ. ಆ ಸಿಂಗಾರ ತಗೊಂಡಿವ ಸನ್ ಮಾಡ್ತಾನೆ. ಪೈ ಸಿಂಗಾರ ಬೇಕಾಗಿಲ್ಲ, ಅದೊಂದು ಸಿಂಗಾರ ಅದ ಅದು. ಅವನಿಗೆ ಮಜಬೂರಿ ಅನ್ಕೋಬೇಡ್ರಿ ನೀವು. ಅವನು ಕಟೋರಿ ತಗೊಂಡು ಅವನಿಗೆ ಮಜಬೂರಿ ಅನ್ಬೇಡ್ರಿ ನೀವು. ಒಂದು ಜೋಳಿಗೆ, ಒಂದು ಯೋಗದಂಡ, ಒಂದು ಇರ್ತದೆ ಅದು, ಅದಕ್ಕೆ ಏನಂತ ರಾಮಟಾಳ್ ಇರ್ತದೆ. ಇದಕ್ಕೆ ಮಜಬೂರಿ ಅನ್ಬೇಡ್ರಿ. ಯಾಕಂತ ಕೇಳಿದ್ರೆ ಇದು ಅರ್ಪಣೆ ಭಾವ ಅದ, ಸಮರ್ಪಣೆ ಭಾವ ಅದ. ಯಾವಾಗ ಸಮರ್ಪಣೆ ಭಾವದೊಳಗೆ ಎಲ್ಲ ಅರ್ಪಣೆ ಅದ, शरीर के साथ, मन के साथ, तन के साथ ಪೂರ ಅರ್ಪಣೆ ಅದ. ಅಲ್ಲಿ ಎಲ್ಲಿ ಅರ್ಪಣೆ ಅದೋ ಅಲ್ಲಿ ಅವ ಭಾಳ ಅದ್ಭುತ ಕರ್ಪಾದ ಪುಣ್ಯಾತ್ಮಗಳೇ. ಯಾಕಂತ ಕೇಳಿದ್ರೆ ನಮಗೆ ಯಾವಾಗ ಅನುಭವ ಆಯ್ತೋ ಆಯ್ತೋ ಜೀವನ ಧನ್ಯ ಎಲ್ಲ ಶುರು ಆಯ್ತದ. ಅನುಭವ ಆಗಲಿಲ್ಲ ಅದು ಜೀವನ ಅರ್ಥ ವ್ಯರ್ಥ ಆಯ್ತದ, ಜೀವನದೊಳಗೆ ವ್ಯರ್ಥ ಆಯ್ತದ. ನಾವು ನೀವು ಹೇಳ್ಕೊಂತಿದ್ರೆ ಜೀವನಕ್ಕೆ ಅರ್ಥ ಮಾಡ್ಕೊಂಬರಿ. ಯಾಕಂತ ಕೇಳಿದ್ರೆ ಇವತ್ತು ನಾವು ಮಕ್ಕೊಂಡಿಲ್ಲ, ನಂಗೆ ನಿಜ ನಂಗೆ ಮೈಂಡ್ ಕ್ಲಿಯರ್ ಇಲ್ಲ. ಈ ಜನ್ಮ ಭಾಳ ಅದ್ಭುತದ ಪುಣ್ಯಾತ್ಮಗಳೇ. ಮಂದಿ ಮಾತು ಕೇಳಿ, ಮಂದಿ ಕತೆ ಕೇಳಿ, ಮಂದಿ ಇಷ್ಟ ಕೇಳಿ ಹುಚ್ಚಾಗಬೇಡ್ರಿ. ತನ್ನ ಇಷ್ಟ ತಾಯಿ ಕೊಟ್ಟು, ತನ್ನ ಇಷ್ಟದ ತಾಯಿ ಹೆಸರು ಸಿಕ್ಕಿ, ತನ್ನ ಮಾಡುವ ಕರ್ಮದ ಹೆಸರು ಸಿಕ್ಕಿ. ನಾವು ಒಳ್ಳೆ ಕರ್ಮ ಮಾನವ ಅಂದ್ರೆ ಭಾಳ ಚಂದ. ಯಾರಿಗೆ ಮನುಷ್ಯನ ಇಷ್ಟಲ್ದೆ, ಯಾರು ಅನ್ನ ಮಲ್ದೆ, ಯಾರು ನೀರು ಕುಡಲ್ದೆ, ಯಾರು ಲಪಡ ಹೋಗಲ್ದೆ, ಯಾರು ಸಹ ಜಗಳ ಆಡ್ಲಾಡ್ದೆ, ಪರಮಾತ್ಮನಿಂದ ತಿಳ್ಕೊಂಡು ಅರ್ಪಣೆ ಭಾವ ಇಟ್ಟು ನಡೀತಾನೋ ಅದು ಜೀವನ ಧನ್ಯದ, ಸುಗಂಧದ, ಸುಂದರದ, ಮಹಾಮಾನವ ಆಗ್ಲಕ್ಕ ಸಾಧ್ಯನೂ ಅದ. ಇದು ಇವಾಗ ಇವತ್ತು ನಾ ಆ ಒಂದು ವಿಷಯ ಹಿಂಗೆ ಹೇಳ್ದ. ಆದ್ರೆ ಮಹಾಮಾನವ ಮಹಾಮಹಾಂತದ ಏನಾಗು ಆದ್ರ ಮೊದಲು ಮಾನವನಾಗಪ್ಪ. ನೀ ಕೆಂಚಗಿರು ಕರುಗಿರು ಹ್ಯಾಂಗಿರು ಬಳಿಕಂದ್ರೆ ಮನುಷ್ಯ ಆದ್ಮೇರು ನೀನು ನೋಡು ಮತ್ತೊಬ್ಬಲ್ಲಿ ವಾ ಏನು ಮನುಷ್ಯನಪ್ಪ, ನೀನು ನೋಡು ಮತ್ತೊಬ್ಬಲ್ಲಿ ಏನು ಮನುಷ್ಯನಪ್ಪ, ಇಂಥ ಸೊಬಗು ಬರಲಿ. ತಂದೆ ತಾಯಿ ಬಂದು ಬಂದು ಬಿಡ್ರಿ, ಹೊರಗೆ ವ್ಯಕ್ತಿ ನೀವು ನೋಡಿದ ತಕ್ಷಣ ನೀವು ಖುಷಿ ಕಾಣಿಸ್ಬೇಕು. ಗಂಡಸು ಬಂದನಪ್ಪ, ಮಾನವ ಬಂದನಪ್ಪ, ಒಂದು ಒಳ್ಳೆ ವ್ಯಕ್ತಿ ಬಂದನಪ್ಪ, ಅವನ ವ್ಯಕ್ತಿ, ಆ ವ್ಯಕ್ತಿ ಖುಷಿಯಾಗಲಿ. ತಾಯಿ ಮಗ ಆದ್ರೆ ಭೀ ಹಿಂಗಿರು, ಆ ತಾಯಿ ಹೆಮ್ಮೆಯಲ್ಲಿ, ಅಪ್ಪನ ಮಗ ಆದ್ರೆ ಭೀ ಹಿಂಗಿರು, ಅಪ್ಪನ ಹೆಮ್ಮೆಯಲ್ಲಿ, ಆ ಮನ್ಯಾಗ ಮೆಂಬರ್ ಹಂಗಿರು, ಒಂದು ಹಂಗೆ ಇದಾಗಲಿ, ಊರಾಗ ಅಂತ ಹಂಗಾಗಿರು, ಊರು ಹಂಗಿರಲಿ ನಿನ್ನ ಹೆಸರಾಗಿ. ಆಗಾರ ಸೇರ್ಲಕ್ಕಾಗಲಿ ಅಂತ ಸಮಯ ಬಂತಂದ್ರೆ ಹಂಗೆ ಎದ್ದೇಳು, ಹಂಗೆ ಎದ್ದೇಳು. ನಿನ್ನ ನೋಡಿ ಯಾರೂ ಮೂರಿ ಕೆಳಗೆ ಹಾಕ್ಬಾರ್ದು, ನಿನ್ನ ನೋಡಿ ಎದೆ ಮೆಂಟ್ ಹೋಗ್ಬೇಕು, ಹೊಡ್ಸ್ಬೇಕು. ಅದು ಜೀವನ ಸಾರದ, ಅದು ಒಂದು ತತ್ವ ಅದ. ಯಾಕಂದ್ರೆ ಜೀವನ ಇದು ಬರೀ ನಾವು ನಾವು ಪ್ರಾಪ್ತಿ ಸಲಕ ನಾವು ಜೀವನದಾಗ ಕೊಡ್ತೇವೆ, ನಾವು ಭಾಳ ನೀಚಾಗಿ ಕಳೆದೊಯ್ತೇವೆ. ಪ್ರಾಪ್ತಿ ಜೀವನ ಬರ್ಬಾದ್ ಮಾಡಾಕ್ತದೆ. ನಾವು ಯಾವುದು ಪ್ರಾಪ್ತಿ ಸಲಕ ಎಂದು ಮಾಡಕ್ಕೆ ಹೋಗ್ಬಾರ್ದು. ಪ್ರಾಪ್ತಿ ನಾವು ಏನು ಮಾಡ್ತೀವಿ, ಎಲ್ಲ ಪ್ರಾಪ್ತಿನಿದೆ, ಅದು ನಮಗೆ ಅಪ್ರಾಪ್ತಿ ಇಲ್ಲ, ಪ್ರಾಪ್ತಿನೇ ಅದ. ಅದ್ರ ಜೀವನದಾಗ ಪ್ರಾಪ್ತಿದಾಗ ಒಂದು ಸರಿಲಾದಂಥ ವಸ್ತು ಪ್ರಾಪ್ತಿ ಮಾಡ್ರಿ. ಮಾನವ ಅರ್ಥಾತ್ ಯಾವಾಗಲೂ ಯಾವಾಗಲೂ ಪರೋಪಕಾರ ಭಾವ ಇರಲಿ, ಪರೋಪಕಾರ ಮಾಡ್ತಾರೋ ಜೀವನ ಮಾನವ ಅರ್ಥಾತ್ ಲೋಕ ಕಲ್ಯಾಣ ಸಲಕ, ಜಗ ಕಲ್ಯಾಣ ಸಲಕ, ಜಗ ಮಾರ್ಗದರ್ಶಕಾಗಿ ಈ ಜನ್ಮ ಬಂದಿಂದ ಈ ಬಂದ ಜನ್ಮಕ್ಕೆ ಸಿಕ್ಕ ಕಳ್ಕೊಲಾರ್ದ ಜೀವನ ಸಾರ್ಥಕ ಮಾಡಿ ಪರಮುಕ್ತಿ ಪಾಲನಾಗಿ ಹೋಗೋಣ. ಇವತ್ತಿನ ಮಾಡಿದ ಮತ್ತೆ ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ Yallalinga Siddhalinga Siddharama ತಮ್ಮೆಲ್ಲರ ಮನೆಯಿಂದ ದೀಪ ಗುರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ jai. Jai jai ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.